Chikkamagaluru ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಮಾಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜುಮಾ ಮಸೀದಿ ಮಾಗುಂಡಿ ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಹಜರತ್ ಶೇಕ್ ಜಲಾಲುದ್ದೀನ್ ಬಾಬಾ ದರ್ಗಾ ಶರೀಫ್ ಪ್ರತಿ ವರ್ಷವೂ ನಡೆಸಿ ಬರುವಂತಹ ಉರುಸ್ ಮುಬಾರಕ್ ಜಲಾಲಿಯಾ ರಾತೀಬ್ ದಿನಾಂಕ 4/5/2024 ಶನಿವಾರ ಮಗ್ರಿಬ್ ಬಳಿಕ ಜಲಾಲಿಯಾ ರಾತೀಬ್ ಹಾಗೂ ದಿನಾಂಕ 5/5/2024ರ ಭಾನುವಾರ ಕೊನೆಯ ದಿನವಾಗಿ ಉರುಸ್ ನಡೆಯಲಿದೆ ಎಂದು ದರ್ಗಾ ಸಮಿತಿಯ ಸರ್ವ ಸದಸ್ಯರು ತಿಳಿಸಿದ್ದಾರೆ. National media ಮಾಗುಂಡಿಯೊಂದಿಗೆ BR Nagarajgowda, Balehonnur.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಮಾಗುಂಡಿ ಜಮಾ ಮಸೀದಿ ಅಧೀನದಲ್ಲಿರುವಂತಹ ಈ ದರ್ಗಾದಲ್ಲಿ ಹಜರತ್ ಶೇಖ್ ಜಲಾಲುದ್ದೀನ್ ಬಾಬಾ ದರ್ಗಾ ಶರೀಫ್ನ ಉರೂಸ್ ಸಮಾರಂಭ ಹಾಗೂ ಜಲಾಲಿಯ ರಾತಿ ಇದೇ ಬರುವ ನಾಡಿದ್ದು ಶನಿವಾರ 4ನೇ ತಾರೀಕರಂದು ಜಲಾಲಿಯ ರಾತೀಬು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ 5ನೇ ತಾರೀಕರಂದು ಉರೂಸ್ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೆಸಿ ಬರುವಂತಹ ಶುಭ ಕರಾಮತ್ತುಗಳಿಂದ ತುಂಬಿರುವಂತಹ ದರ್ಗಾದಿಂದ ಈ ಪ್ರತಿ ವರ್ಷವೂ ನಡೆಸಿ ಬರುವಂತಹ ಉರೂಸ್ ಕಾರ್ಯಕ್ರಮ ಈ ವರ್ಷವೂ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ ನಾವು. ಪ್ರತಿ ವರ್ಷವೂ ಎಲ್ಲ ಧರ್ಮವರು ಬಂದು ಸೇರಿಕೊಂಡು ಒಗ್ಗಟ್ಟಾಗಿ ಇದಕ್ಕೆ ಅಂತಹ ಕಾಣಿಕೆಗಳು, ಅಕ್ಕಿ, ಅದೇ ರೀತಿ ಪ್ರತಿಯೊಂದನ್ನು ಸಹಕಾರ ಮಾಡಿಕೊಟ್ಟು ಇಲ್ಲಿ ತನಕ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಅದು ಊರಿನವರ ಒಂದು ಸಹಕಾರದೊಂದಿಗೆ, ಕಮಿಟಿಯವರ ಸಹಕಾರದೊಂದಿಗೆ ಈ ಬಾರಿಯೂ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದಕ್ಕೆ SSF, SYS ಪ್ರತಿಯೊಬ್ಬರು ಕೂಡ ಅದಕ್ಕೆ ತುಂಬ ಇದರಿಂದ ಸಹಕಾರವನ್ನು ಮಾಡ್ತಾ ಬಂದಿದ್ದಾರೆ. ಇದೇ ರೀತಿ ಇನ್ನು ಮುಂದೆನೂ ಇದೇ ರೀತಿ ಸಹಕಾರವನ್ನು ಎಲ್ಲರೂ ಮಾಡಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ.
ಅಸ್ಸಲಾಮು ಅಲೈಕುಮ್. ಮಾಗುಂಡಿ ಜಲಾಲುದ್ದೀನ್ ಬಾಬಾ ದರ್ಗಾರ ಕಮಿಟಿಯ ಉಪಾಧ್ಯಕ್ಷನಾಗಿ ಮುಸ್ತಫಾ ಅಂತೇಳಿ ಮಾತಾಡ್ತಾ ಇದ್ದೀನಿ. 4-5ಕ್ಕೆ ನಾವು ಮಾಗುಂಡಿಯ ಉರೂಸ್ ಕಾರ್ಯಕ್ರಮ ಇಟ್ಟಿದ್ದೀವಿ. ಅದರಲ್ಲಿ 4ನೇ ತಾರೀಕು ಸಂಜೆ ಜಲಾಲಿಯ ರಾತೀಬ್ ಇದೆ. 5ನೇ ತಾರೀಕು ಉರೂಸ್ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಮಧ್ಯಾಹ್ನ ನಮಗೆ ಒಂದು 3:30ಗೆ ಸಂದಲ್ ಮೆರವಣಿಗೆ ಇದೆ. ಅದರ ನಂತರ ಇಲ್ಲಿ ದರ್ಗಾದ ಹತ್ರ ದುವಾ ಇದೆ. ಅದರ ನಂತರ ನಾವು ಸಂಜೆ ಒಂದು 8 ಗಂಟೆ ಮೇಲೆ ಊಟದ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಚೆನ್ನಾಗಿ ಎಲ್ಲರೂ ಬರಬೇಕು ಅಂತೇಳಿ ನಮ್ಮಲ್ಲಿ ಕೇಳ್ಕೊಳ್ತೀವಿ.